ಕನ್ನಡ ನ್ಯೂಸ್ಗೆ ಸ್ವಾಗತ ಅಬಕಾರಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಭರ್ಜರಿ ಕಾರ್ಯಾಚರಣೆ ಮಾಡಿ ಅಪಾರ ಪ್ರಮಾಣದ ಅಕ್ರಮ ಮದ್ಯ ಜಪ್ತಿ ಮಾಡಿದ್ದಾರೆ ಸೋಮವಾರ ತಡರಾತ್ರಿ ನಡೆದ ಕಾರ್ಯಾಚರಣೆಯಲ್ಲಿ ಒಂದು ಕಂಟೇನರ್ ಹಾಗೂ ನಲವತ್ತ ಒಂಬತ್ತು ಲಕ್ಷ ರೂಪಾಯಿ ಮೌಲ್ಯದ ಮದ್ಯ ವಶಕ್ಕೆ ಪಡೆದಿದ್ದಾರೆ ಖತರ್ನಾಕ್ ಐಡಿಯಾ ಕಂಟೇನರ್ ವಾಹನದಲ್ಲಿ ಡ್ರೈವರ್ ಹಿಂಬದಿಯಲ್ಲಿ ಕಂಪಾರ್ಟ್ಮೆಂಟ್ ಮಾಡಿ ಅದರಲ್ಲಿ ಮದ್ಯದ ಬಾಕ್ಸ್ಗಳನ್ನು ಇಟ್ಟು ಸಾಗಿಸ್ತಾ ಇದ್ರು ಕಂಪಾರ್ಟ್ಮೆಂಟ್ ಹೊರಭಾಗದಲ್ಲಿ ಡಸ್ಟ್ಬಿನ್ ಬಾಕ್ಸ್ಗಳನ್ನು ಇಟ್ಟು ಸಂಶಯ ಬರದಂತೆ ಪ್ಲಾನ್ ಮಾಡಿದ್ರು ಕಣಕುಂಬಿ ನಲ್ಲಿ ತಪಾಸಣೆ ವೇಳೆ ಚಾಲಕ ಓಡಿ ಹೋಗಿದ್ದಾನೆ ಇದರಿಂದ ಅನುಮಾನಗೊಂಡು ಪರಿಶೀಲನೆ ಮಾಡಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ ಗೋವಾದಿಂದ ಅಕ್ರಮವಾಗಿ ಮಹಾರಾಷ್ಟ್ರಕ್ಕೆ ಮದ್ಯ ಸಾಗಿಸಲಾಗ್ತಾ ಇತ್ತು ಇನ್ನೂರ ಐವತ್ತ ಐದು ಬಾಕ್ಸ್ನಲ್ಲಿ ಏಳ್ನೂರ ಇಪ್ಪತ್ತು ಎಂಎಲ್ನ ಮೂರು ಸಾವಿರದ ಅರವತ್ತು ಬಾಟಲ್ಗಳು ಪತ್ತೆಯಾಗಿದ್ದು ಇದರ ಮೌಲ್ಯ ನಲವತ್ತ ಒಂಬತ್ತು ಲಕ್ಷ ರೂಪಾಯಿ ಆಗಿದೆ ಮತ್ತು ಮೂವತ್ತ ಐದು ಲಕ್ಷ ರೂಪಾಯಿ ಮೌಲ್ಯದ ಕಂಟೈನರ್ ವಾಹನವನ್ನು ಜಪ್ತಿ ಮಾಡಲಾಗಿದೆ ಸಂಬಂಧ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸ್ತಾ ಇದ್ದೇವೆ ಅಂತ ಅಬಕಾರಿ ಇಲಾಖೆ ಅಪರ ಆಯುಕ್ತ ಡಾಕ್ಟರ್ ವೈ ಮಂಜುನಾಥ್ ಹೇಳಿದ್ದಾರೆ ಇದೊಂದು ತಾಂತ್ರಿಕ ಪತ್ತೆದಾರಿ ಪ್ರಕರಣ ನಮಗೆ ಯಾವುದೇ ಮಾಹಿತಿ ಇರಲಿಲ್ಲ ನಮ್ಮ ಅಬಕಾರಿ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಅನುಮಾನದಿಂದ ಪರಿಶೀಲಿಸಿದಾಗ ಆರೋಪಿಗಳ ಕೃತ್ಯ ಬಯಲಾಗಿದೆ ಕಂಟದನಲ್ಲಿ ಖಾಲಿ ಪ್ಲಾಸ್ಟಿಕ್ ಡಬ್ಬಿಗಳ ನಕಲಿ ಜಿಎಸ್ಟಿ ಬಿಲ್ ತಂದಿದ್ದಾರೆ ಮಹಾರಾಷ್ಟದ ಠಾಣೆಯ ಜಸ್ಟ್ ಗ್ರೀನ್ ಬಿಸ್ಲರಿ ಬ್ರ್ಯಾಂಡಿನ ನಕಲಿ ತಯಾರಿಸಿ ಕರ್ನಾಟಕ ಮಾರ್ಗವಾಗಿ ಗೋವಾಗೆ ಇತ್ತು ಅಂತ ಅವರು ಮಾಹಿತಿ ಕೊಟ್ಟಿದ್ದಾರೆ ಈ ದಿನ ಬೆಳಗಿನ ಜಾವ ಒಂದು ಗಂಟೆ ಸಮಯದಲ್ಲಿ ಗೋವಾದಿಂದ ಬರುವಂತಹ ರಸ್ತೆಯಲ್ಲಿ ಕಣಕುಂಬಿ ಬಳಿ ನಮ್ಮ ತನಿಖಾ ಠಾಣೆ ಇದೆ ಆ ತನಿಖಾ ಠಾಣೆಯ ಬಳಿ ಈ ವಾಹನವನ್ನ ತಡೆದು ನಿಲ್ಲಿಸಿ ತಪಾಸಣೆ ಮಾಡಿದಾಗ ವಾಹನ ಚಾಲಕ ನಮ್ಮರು ಹೋಗಿ ತಪಾಸಣೆ ಮಾಡೋ ಸಂದರ್ಭದಲ್ಲಿ ಕೂಡ್ಲೇ ತಪ್ಪಿಸ್ಕೊಂಡು ಓಡೋಗ್ತಾನ ನಮ್ಮರಿಗೆ ಸಂಶಯ ಬರುತ್ತೆ ಯಾಕೆ ಇವನು ತಪ್ಪಸ್ಕೊಂಡು ಓಡೋದ ವಾಹನ ಚಾಲಕ ಅಂತ ಆ ಸಂದರ್ಭದಲ್ಲಿ ಪರಿಶೀಲನೆ ಮಾಡಿ ನೋಡಿದಾಗ ಇಂದಿನಿಂದ ಖಾಲಿ ಪ್ಲಾಸ್ಟಿಕ್ ಬಕೆಟ್ ಇದಾವೆ ಎಲ್ಲ ಸ್ಕ್ರಾಪ್ ಬಕೆಟ್ಗಳು ಇದನ್ನ ನೋಡಿದಾಗ ಸಿಬ್ಬಂದಿಗೆ ಡೌಟ್ ಬರುತ್ತೆ ಅವಾಗ ಅವ್ರ ಏನ್ ಮಾಡ್ತಾರ ಆಯ್ತು ಹೊರಗಡೆಯಿಂದ ಲೆಂತ್ ಎಷ್ಟಿದೆ ಒಳಗಡೆಯಿಂದ ಲೆಂತ್ ಎಷ್ಟಿದೆ ಅಂತ ಅಳ್ತಿ ಮಾಡಿ ನೋಡಿದಾಗ ಒಳಗಡೆ ಲೆಂತ್ ಹೊರಗಡೆಗಿನ ಕಡಿಮೆ ಬರುತ್ತೆ ಡಿಸ್ಟೆನ್ಸ್ ಈ ಟೆಕ್ನಿಕಲ್ ಡಿಟೆಕ್ಷನ್ ಇದು ತುಂಬಾ ಪ್ಯೂರ್ ಟೆಕ್ನಿಕಲ್ ಡಿಟೆಕ್ಷನ್ ಯಾವುದು ಇನ್ಫಾರ್ಮೇಶನ್ ಇರ್ಲಿಲ್ಲ ನಮಗೆ ಆದ್ರೆ ನಮ್ಮಲ್ಲಿ ಸಿಬ್ಬಂದಿ ಇದ್ದಂತ ಬಸ್ಸು ಅಂತ ಅಬಕಾರಿ ರಕ್ಷಕ ಅವ್ರಿಗೆ ಕೊಟ್ಟಂತ ಟ್ರೈನಿಂಗ್ ಆಧಾರದ ಮೇಲೆ ಇದನ್ನ ಪತ್ತೆ ಹಚ್ಚಿದ್ರು ಮತ್ತು ಅಲ್ಲಿ ಪಾಟೀಲ್ ಅಂತ ಇನ್ಸ್ಪೆಕ್ಟರ್ ಇದ್ರು ಜೊತೆಗೆ ಒಬ್ರು ನಮ್ಮ ಡಿಟೆಕ್ಟಿವ್ ಆಫೀಸರ್ ಮಂಜುನಾಥ್ ಮಳ್ಳಿಗೆರಿ ಅಂತ ಇವರು ಟೆಕ್ನಿಕಲಿ ಇದನ್ನ ಡಿಟೆಕ್ಟ್ ಮಾಡಿದರೆ ಇದು ಅತ್ಯುತ್ತಮವಾದಂತಹ ಪ್ರಕರಣ ಇದರಲ್ಲಿ ವಿಶೇಷತೆ ಏನು ಅಂದ್ರೆ ಇದು ಗೋವಾದಿಂದ ಮಹಾರಾಷ್ಟ್ರ ರಾಜ್ಯಕ್ಕೆ ಖಾಲಿ ಪ್ಲಾಸ್ಟಿಕ್ ಬಕೆಟ್ ಗಳು ಅಥವಾ ಡಬ್ಬಿಗಳು ಹೋಗ್ತಾ ಇದೆ ಅಂತ ಜಿ ಎಸ್ ಟಿ ಬಿಲ್ ಅನ್ನ ತೆಗೆ ತೆಗೆದುಕೊಂಡು ಬಂದಿದ್ದಾರೆ ಆದ್ರೆ ಆ ಜಿ ಎಸ್ ಟಿ ಬಿಲ್ ಸಹನು ಇಲ್ಲಿವರೆಗೂ ಪರಿಶೀಲನೆ ಮಾಡಿದಾಗ ಡೂಪ್ಲಿಕೇಟ್ ಅನ್ನೋದು ಗೊತ್ತಾಗಿದೆ ನಮಗೆ ಇದು ಒಂದೇದು ಎರಡನೇದು ಏನು ಅಂದ್ರೆ ಪ್ರಮುಖವಾದ ವಿಷಯ ಇದು ಎಲ್ಲಿ ತಯಾರಾಗಿದೆ ಅಂತ ಡಿಸ್ಟರಿ ನಾವು ತಪಾಸಣೆ ಮಾಡಿದಾಗ ಇದು ಜಸ್ಟ್ ಗ್ರೀನ್ ಡಿಸ್ಟ್ಲರಿ ಅಂತ ಇದು ಜಸ್ಟ್ ಗ್ರೀನ್ ಡಿಸ್ಟ್ಲರಿ ಇರೋದು ಮಹಾರಾಷ್ಟ್ರದ ತಾಣೆಯಲ್ಲಿದೆ ಇದು ಅಂದ್ರೆ ಮಹಾರಾಷ್ಟ್ರದ ತಾಣೆ ಬ್ರಾಂಡ್ ಅನ್ನ ಗೋವಾದಲ್ಲಿ ಡೂಪ್ಲಿಕೇಟ್ ಆಗಿ ತಯಾರು ಮಾಡ್ಬಿಟ್ಟು ಕರ್ನಾಟಕದ ಮೂಲಕ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇತ್ತು ಇದು ಇದನ್ನ ನಮ್ಮ ಸಿಬ್ಬಂದಿ ಪತ್ತೆ ಹಚ್ಚಿದ್ದಾರೆ ಇದರ ಟೋಟಲ್ ಇದರಲ್ಲಿ ಇನ್ನೂರ ಐವತ್ತೈದು ಪೆಟ್ಟಿಗೆಗಳಿದಾವೆ ಅಂದ್ರೆ ಅಂದಾಜು ಮೂರ್ ಸಾವಿರದ ಅರವತ್ತು ಬಾಟ್ಲುಗಳಿದಾವೆ ಇದರಲ್ಲಿ ಇದ್ರದ್ದು ಒಟ್ಟಾರೆ ಮೌಲ್ಯ ಮದ್ಯದ ಮೌಲ್ಯ ಇದೆ ಲಿಕ್ಕರ್ ಸೀಸ್ ಮಾಡಿದೀವಿ ಇದರ ಮೌಲ್ಯ ನಲ್ವತ್ತೊಂಬತ್ತು ಲಕ್ಷ ರೂಪಾಯಿ ಇದೆ ಜೊತೆಗೆ ವಾಹನದ ಮೌಲ್ಯ ಮೂವತ್ತೈದು ಲಕ್ಷ ಇದು ಟೆನ್ ವೀಲರ್ ಟ್ಯಾಂಕರ್ ಆಗಿದೆ ಲಾರಿ ಕಂಟೈನರ್ ಆಗಿದೆ ಟೋಟಲ್ ಎಲ್ಲ ಸೇರಿ ಇದು ಎಂಬತ್ತು ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ಮದ್ಯ ಮತ್ತು ವಾಹನವನ್ನು ಇವತ್ತು ಜಪ್ತಿ ಅಬಕಾರಿ ಇಲಾಖೆ ಸಿಬ್ಬಂದಿ ಲಾರಿಯಿಂದ ಮದ್ಯದ ಬಾಟಲಿಗಳನ್ನು ಕೆಳಗಿಳಿಸುವುದನ್ನು ನೋಡಲು ಇಲಾಖೆ ಕಚೇರಿ ಬಳಿ ಜನರಿಗೆ ಸೇರಿದ್ರು ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲೈಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ